ಅಧ್ಯಕ್ಷೀಯ ನುಡಿ.
ಶ್ರೀ ವೆಂಕಟರಮಣ ದೇವರಲ್ಲಿ ಪ್ರಾರ್ಥಿಸುತ್ತಾ ವೇದಿ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿದ ಎಲ್ಲ ನಿವೃತ್ತ ಶಿಕ್ಷಕರೇ, ಪ್ರೀತಿಯ ಅಧ್ಯಾಪಕರೇ, ವೃಂದದವರೇ, ವಿದ್ಯಾರ್ಥಿಗಳೇ, ನನ್ನ ಮನಸ್ಸಲ್ಲಿ ಬಹಳ ಒಂದು ಹಿಂದಿನ ಒಂದು ಆಸೆ ಇತ್ತು. ಏನಂತ ಹೇಳಿದ್ರೆ, ನಮ್ಮ ಎಲ್ಲ ಗುರುಗಳನ್ನು ಕರೆದು ಅವರನ್ನೊಂದು ಅವರು ನಮ್ಮ ಸಂಸ್ಥೆಗೆ ಮನತುಂಬಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನೊಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಬಹಳ ಟೈಮ್ನಿಂದ ಆಲೋಚನೆ ಮಾಡ್ತಾ ಇರುವಾಗ ಇವತ್ತೊಂದು ಒಳ್ಳೆ ಟೈಮ್ ಕೂಡಿ ಬಂತು. ನಮ್ಮ ಯುವರಾಜ್ ಸರ್ ರಿಟೈರ್ಮೆಂಟ್ ಆಗುವಾಗ ಯಾರನ್ನು ಕರೆಯುವ ಅಂತ ಹೇಳುವಾಗ ಡಾಕ್ಟರ್ ಮೋಹನ್ ಆಳ್ವರ ಹೆಸರು ಒಪ್ಪಿದಾಗ ನನಗೆ ಸಹ ಒಂದು ಬಹಳ ಸರಿಯಾದ ವ್ಯಕ್ತಿ ಅಂತ ಎಣಿಸ್ಕೊಂಡೆ. ಯಾಕಂತ ಹೇಳಿದ್ರೆ, ರಾಜಮೌಳಿ ಹತ್ರ ಪಿಕ್ಚರ್ ಮಾಡಲಿಕ್ಕೆ ಕೊಟ್ರೆ ಅವನು ಪಿಕ್ಚರ್ ಮಾಡಲಿಕ್ಕೆ ಒಪ್ಪಿದ್ರೆ ಸಾಕು, ಅವನು ಬಾಹುಬಲಿ ಅಲ್ಲ ಬೇರೆ ಏನಾದರೂ ಮಾಡಿ ಪಿಕ್ಚರ್ ಹಿಟ್ ಮಾಡ್ತಾನೆ ಅಂತ ನನಗೆ ಗೊತ್ತಿತ್ತು. ಅದೇ ರೀತಿ ಡಾಕ್ಟರ್ ಮೋಹನ್ ಆಳ್ವ ಅವರನ್ನು ಇಲ್ಲಿ ಕರೀಲಿಕ್ಕೆ ಕರ್ಕೊಂಡು ಬಂದ್ರೆ ಇವತ್ತಿನ ದಿವಸದಲ್ಲಿ ಪೋಷಕರಿಗೆ, ನಮ್ಮ ಮಕ್ಕಳಿಗೆ ಏನು ಮೆಸೇಜ್ ಅನ್ನು ಕೊಡಬೇಕು ಅದನ್ನು ಅವರು ಡೆಲಿವರ್ ಮಾಡ್ತಾರೆ ಅಂತ ಹೇಳಿ ಒಂದು ಉದ್ದೇಶದಿಂದ ಮೋಹನ್ ಆಳ್ವರನ್ನು ಕರೆದಾಗ ಅವರು ರಾಜಮೌಳಿಯ ಹಾಗೆ ಬಾಹುಬಲಿ ಮಾಡಲಿಕ್ಕೆ ಒಪ್ಪಿದ ಹಾಗೆ ನಮ್ಮ ಎಸ್ ವಿ ಎಸ್ಗೆ ಬರಲಿಕ್ಕೆ ಒಪ್ಪಿದ್ರು. ಸೊ ಅವರು ಬಂದು ಮೆಸೇಜ್ ಅನ್ನು ಡೆಲಿವರ್ ಮಾಡಿದ್ದಾರೆ. ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಏನಂತ ಹೇಳಿದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ಹೇಗೆ ನಾವು doctor T M A Pai ಹೇಗೆ ನಾವು ನಮ್ಮ ಗಣ್ಯ ವ್ಯಕ್ತಿಗಳನ್ನು ನೆನಪಿಸ್ತೇವೋ ಅದೇ ರೀತಿ ಮುಂದೆ ಒಂದು ದಿನಗಳಲ್ಲಿ ಡಾಕ್ಟರ್ ಮೋಹನ್ ಆಳ್ವ ಅವರ ಹೆಸರು ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವಾಗಲೂ ಅಜರಾಮರವಾಗಿ ಉಳಿತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೊಂದು ನನ್ನ ಅನುಭವವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದ್ರೆ, ಸರಿಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಇಲ್ಲಿ ಕೂತ್ಕೊಂಡಾಗ ನನಗೆ ಹೇಗೆ ಅನುಭವ ಆಗಿತ್ತು ಅಂತ ಹೇಳಿದ್ರೆ, ಒಂದು ದೊಡ್ಡ ಪವಿತ್ರ ದೇಗುಲ ಅಥವಾ ಒಂದು ದೊಡ್ಡ ಪವಿತ್ರ ಮಾಸ್ಕ್ ಅಥವಾ ಒಂದು ಪವಿತ್ರ ಚರ್ಚಲ್ಲಿ ಹೋದ ಅನುಭವ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ, ಸರಿಸುಮಾರು ನಮ್ಮ ನಮ್ಮ ಡಾಕ್ಟರ್ ಆಳ್ವ ಅವರು ಹೇಳಿದ ಹಾಗೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕಷ್ಟದಲ್ಲಿ ದುಡಿದಂತಹ ನಲವತ್ತು ವರ್ಷ ಮೂವತ್ತು ವರ್ಷ ಕೆಲಸ ಮಾಡಿದಂತಹ ಶಿಕ್ಷಕರು ಮತ್ತು ದಿನನಿತ್ಯ ನಮ್ಮ ಈ ಸಮಾಜಕ್ಕೆ ಸೇವೆ ಕೊಡ್ತಾ ಇರುವಂತಹ ಮೂರು ಜನ ವೈದ್ಯರು, ಶಿಕ್ಷಕರು, ವೈದ್ಯರು ಸೇರಿ ಇಲ್ಲಿರುವಂತಹ ಈ ಪಾಸಿಟಿವ್ ಎನರ್ಜಿ ಯಾವುದೇ ಚರ್ಚ್, ಯಾವುದೇ ಮಾಸ್ಕ್ ಮತ್ತೆ ಯಾವುದೇ ದೇವಸ್ಥಾನಕ್ಕಿಂತ ಪಾಸಿಟಿವ್ ಎನರ್ಜಿ ಇವತ್ತು ಇಲ್ಲಿತ್ತು. ಆ ಎನರ್ಜಿಯನ್ನು ಪಡ್ಕೊಂಡ ನನಗೆ ಈ ಕಾರ್ಯಕ್ರಮ ಮಾಡಿದಂತಹ ನಮ್ಮ ಸಹಕಾರ ಮಾಡಿದಂತಹ ನಮ್ಮ ಹಳೆ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಧನ್ಯತೆ ಭಾವ ಉಂಟು. ಮತ್ತೆ ನಮ್ಮ ಶಿಕ್ಷಕರಲ್ಲಿ ನಾನು ಕೇಳಿಕೊಳ್ತೇನೆ, ನಿವೃತ್ತ ಶಿಕ್ಷಕರಲ್ಲಿ, ದಯವಿಟ್ಟು ನೀವು ಬಂದಿದ್ದೀರಿ, ಎಲ್ಲೆಲ್ಲಿಂದ ದೂರ ದೂರದಿಂದ ಬಂದಿದ್ದೀರಿ, ನೀವು ದಯವಿಟ್ಟು ಈ ಸಂಸ್ಥೆಗೆ ಹಾರ್ದಿಕವಾಗಿ ಮನಸಾರೆ ಆಶೀರ್ವಾದ ಕೊಡಿ. ಮತ್ತೆ ಅದಲ್ಲದೆ ನಮ್ಮ ಹಳೆ ವಿದ್ಯಾರ್ಥಿಗಳು ನಮ್ಗೆಲ್ರಿಗೂ ಸಹ ನೀವು ಮನಸಾರೆ ಆಶೀರ್ವಾದ ಕೊಡಿ ಅಂತ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತ ನಿಮ್ಮೆಲ್ಲರಿಗೂ ಸಹ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕೃತಜ್ಞತೆಗಳನ್ನು ಸನ್ಮಾನ್ಯ ಮಹೇಶ್ ಶೆಣೈ ಅವರಿಗೆ ಸಲ್ಲಿಸಿಕೊಂಡು, ಬಂಧುಗಳೇ, ತಮ್ಮ ಅಮೂಲ್ಯವಾದ ಕ್ಷಣಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ ಗಣ್ಯರು ನಮ್ಮಿಂದ ಏನನ್ನು
ಸಾರಿ ಸಾರಿ ಯಾಕಂತ ಹೇಳಿದ್ರೆ ಬೇಗ ಕಾರ್ಯಕ್ರಮ ಮುಗಿಸ್ಬೇಕಂತ ಹೇಳಿ ಒತ್ತಡದಲ್ಲಿ ಒಂದು ನಮ್ಮ ಇವತ್ತು ನಿವೃತ್ತರಾಗಿರುವಂತಹ ಬಿ ಯುವರಾಜರ ಬಗ್ಗೆ ಮಾತಾಡ್ಲಿಕ್ಕೆ ನಾನು ಇದು ಮರ್ತೇ ಹೋಯ್ತು. ಆದರೆ ನಾನು ಇಂಟ್ ನಿಮ್ಮ ಪರ್ಮಿಷನ್ ತಗೊಂಡು ಮಾತಾಡ್ತಾ ಇದ್ದೇನೆ. ಯುವರಾಜ್ ಸರ್ ಬಗ್ಗೆ ಎರಡು ಮಾತು ಹೇಳಲೇಬೇಕು. ಏನಂತ ಹೇಳಿದ್ರೆ, ಸಣ್ಣ ಮಗು ಇದ್ದಾಗ, ಎಂಟನೇ ಕ್ಲಾಸ್ನ ಮಗು ಇದ್ದಾಗ ಅವರು ಮುಗ್ಧ ಮನಸ್ಸಿನಲ್ಲಿ ನಮಗೆ ಕಲಿಸಿದಂತಹ ಮಾತುಗಳು ಮತ್ತು ಅಲಿಬಾಬಾ ಮತ್ತು ಚಾಲೀಸ್ ಚೋರ್ನ ಕತೆಗಳು. ಇವತ್ತು ಟೈಮ್ ಇಲ್ಲ, ಇಲ್ಲದಿದ್ರೆ ಪುನಃ ಕೇಳ್ಬೇಕಂತ ಹೇಳಿ ಮನಸ್ಸಾಗ್ತದೆ. ಎಲ್ಲರನ್ನು ಕೂತ್ಕೊಂಡು ಒಂದ್ ದಿವಸ ಯುವರಾಜ್ ಸರ್ ಹತ್ರ ಆ ಕತೆ ಕೇಳಬೇಕು. ಸೊ ಯುವರಾಜ್ ಸರ್ ನಮ್ಮ ಸಂಸ್ಥೆಗೆ ಬಹಳಷ್ಟು ಹಾರ್ದಿಕ ಮನಸ್ಸಿಂದ ಸೇವೆ ಸಲ್ಲಿಸಿದ್ದಾರೆ. ಅವರ ರಿಟೈರ್ಮೆಂಟ್ ಲೈಫ್ ಒಳ್ಳೇದಾಗ್ಲಿ. ಮತ್ತೆ ಅವರ ರಿಟೈರ್ಮೆಂಟ್ ಪೇಪರಿಗೆ ಸೈನ್ ಆಗುವಾಗ, ರಿಟೈರ್ಮೆಂಟ್ ಪೇಪರ್ ನಮ್ಮ ಶಾಲೆಯಲ್ಲಿ ನಾನೇ ಸೈನ್ ಹಾಕ್ಬೇಕು. ಆಗ ನಾನು ಒಂದು ಕಂಡೀಷನ್ ಹಾಕಿದ್ದೇನೆ, ಏನಂತ ಹೇಳಿದ್ರೆ, ಪ್ರತಿ ಸರ್ತಿ ನಮ್ಮ ಕ್ರೀಡೋತ್ಸವಕ್ಕೆ ಮತ್ತೆ ನಾನು ಸೊ ನಾನಲ್ಲ, ನಮ್ಮ ಶಾಲೆ ಯಾವಾಗ ಬೇಕಂತ ಆಗ್ತದೆ ಆಗ ನೀವು ಬರೋದಿದ್ರೆ ಮಾತ್ರ ನಿಮ್ಮ ಸೈನ್ ಹಾಕ್ತೇನೆ ಅಂತ ಹೇಳಿ ಕಂಡೀಷನ್ನಲ್ಲಿ ಅವರ ರಿಟೈರ್ಮೆಂಟ್ ಪೇಪರಿಗೆ ಸೈನ್ ಹಾಕಿದ್ದೇನೆ. ಅವರು ಕೂಡ ಹಾರ್ದಿಕ ಮನಸ್ಸಿನಲ್ಲಿ ಮುಕ್ತವಾಗಿ ಒಪ್ಪಿದ್ದಾರೆ. ಏನಂತ ಹೇಳಿದ್ರೆ, ಈ ಸೇವೆ ನಮ್ಮ ಶಾಲೆಗೆ ಯಾವಾಗ ಬೇಕು ಆಗ ಬಂದು ಕೊಡ್ತೇನೆ ಅಂತ ಹೇಳಿ ಅವರ ನಿಮ್ಮೆಲ್ಲರ ವಿಶಸ್ ಅವರಿಗಿರ್ಲಿ, ಅವರ ರಿಟೈರ್ಮೆಂಟ್ ಲೈಫ್ ಇನ್ನೂ ಸಹ ಯಶಸ್ವಿಯಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
Thank you sir. ನಮ್ಮಿಂದ ಏನನ್ನು ಬಯಸದ ಗಣ್ಯರಿಗೆ ಸ್ಮರಣಿಕೆಯನ್ನಾದರೂ ನೀಡಿ ಕೃತಜ್ಞತೆಯನ್ನು ಸಲ್ಲಿಸಬೇಕಾದುದು ನಮ್ಮ ಧರ್ಮ. ಆ ನೆಲೆಯಲ್ಲಿ ಆಗಮಿಸಿರುವಂತಹ ಎಲ್ಲ ಅತಿಥಿಗಳಿಗೆ ನಮ್ಮ ಶಾಲೆಯ ಸಂಚಾಲಕರಾದ ಗೌರವಾನ್ವಿತ ಮಹೇಶ್ ಶೆಣೈಯವರು ಸ್ಮರಣಿಕೆಯನ್ನ ನೀಡಿ ಕೃತಜ್ಞತೆಯನ್ನ ಸಲ್ಲಿಸುವವರಿದ್ದಾರೆ. ದೂರದ ಮೂಡಬಿದ್ರೆಯಿಂದ ಸಾಗಿ ಬಂದು ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದ ನಮ್ಮೆಲ್ಲರ ಗೌರವದ ಪ್ರತೀಕ doctor Mohan Alva. Doctor U K Shetty ಅವರಿಗೆ ಶಾಲಾ ಸಂಚಾಲಕರು ಗೌರವದ ಸ್ಮರಣಿಕೆಯನ್ನ ನೀಡುವವರಿದ್ದಾರೆ. ಡಾಕ್ಟರ್ ರವೀಂದ್ರನಾಥ್ ಶೆಟ್ಟಿ ಅವರಿಗೆ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯವರಿಗೆ ಸ್ಮರಣಿಕೆಯ ಗೌರವ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಿಗೆ ಸ್ಮರಣಿಕೆಯ ಗೌರವ. ಅದೇ ರೀತಿಯಲ್ಲಿ ಈ ಮುನ್ನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಿದ ಸ್ವಸ್ತಿ ಕಲಾ ಸಂಘ ಕಟ್ಪಾಡಿ ಇದರ ನಿರ್ದೇಶಕರಾದಂತಹ ರಮೇಶ್ ರವರು ದಯವಿಟ್ಟು ವೇದಿಕೆಗೆ ಆಗಮಿಸಿ ನಮ್ಮ ಸಂಚಾಲಕರಿಂದ ಪ್ರೀತಿಯ ದ್ಯೋತಕವಾದ ಈ ಸ್ಮರಣಿಕೆಯನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಕೋರಿಕೆ. ಡಾಕ್ಟರ್ ಮೋಹನ್ ಆಳ್ವರವರು ಅವರಿಗೆ ಸ್ಮರಣಿಕೆಯನ್ನು ನೀಡಿ ಅಭಿನಂದಿಸುವವರಿದ್ದಾರೆ. ಸ್ವಸ್ತಿ ಕಲಾ ಸಂಘ ರಿಜಿಸ್ಟರ್ಡ್ ಕಟ್ಪಾಡಿ ಇದರ ಉಸಿರು ರಮೇಶ್.
ನಮ್ಮೀ ಸಭಾ ಕಾರ್ಯಕ್ರಮದ ಕೊನೆಯ ಹಂತವನ್ನು ತಲುಪುತ್ತಿದ್ದೇವೆ. ಧನ್ಯವಾದ ಸಮರ್ಪಣೆ ಇದನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಸನ್ಮಾನ್ಯ ಭಾಸ್ಕರ ಕಾಮತ್ ಇವರು. ಇದೀಗ ವಂದನಾರ್ಪಣೆ.
ವೇದಿಕೆಯ ಮೇಲೆ ಆಸೀನರಾದಂತಹ ಗಣ್ಯರೇ, ವೇದಿಕೆಯ ಮುಂದೆ ಮಂಡಿಸಲ್ಪಟ್ಟವರೇ, ಶ್ರೀ ಯುವರಾಜ್ ದೈಹಿಕ ಶಿಕ್ಷಕರು ಇವರೇ ಒಂದು ಬೀಳ್ಕೊಡುವ ಈ ಸಮಾರಂಭದಲ್ಲಿ ಮುಖ್ಯವಾಗಿ ನಮ್ಮ ಅಧ್ಯಕ್ಷತೆ ನಿರ್ವಹಿಸಿದವರು, ನಮ್ಮ ಸಂಚಾಲಕರು, ಸಂಸ್ಥೆಯ ಏಳಿಗೆಯನ್ನು ಸದಾ ಬಯಸುವವರು, ಈ ನಮ್ಮ ಸಂಸ್ಥೆಯ ಕೀರ್ತಿ ದೇಶ ವಿದೇಶಗಳ ಹರಡಬೇಕು ಎನ್ನುವಂಥ ಒಂದು ಕಾರಣಕ್ಕಾಗಿ ನಾನಾ ರೀತಿಯ ಚಟುವಟಿಕೆಗಳನ್ನು ಈ ನಮ್ಮ ಶಾಲೆಯಲ್ಲಿ ನಡೆಸಲಿಕ್ಕೆ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ಅವರೇ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿ ಅಭ್ಯಾಗತರಾಗಿ ಆಗಮಿಸಿದವರು ಮೂಡುಬಿದಿರೆಯ ಆಳ್ವಾಸ್ ಪ್ರತಿಷ್ಠ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದಂತಹ ಎಂ ಮೋಹನ್ ಆಳ್ವ ಇವರು. ಪ್ರಾಯಶಃ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಕ ನುಡಿಯನ್ನು ಆಡಿಕೊಂಡು ಶಿಕ್ಷಕರಿಗೂ ಅವರ ಜವಾಬ್ದಾರಿಯ ಬಗ್ಗೆ ಕೆಲವು ಕಿವಿ ಮಾತುಗಳನ್ನು ಹೇಳಿ ಹೆತ್ತವರ ಜವಾಬ್ದಾರಿಯ ಬಗ್ಗೆ ತಿಳಿಸಿದಂತಹ ಇವರಿಗೂ ಸಹ ಈ ನಮ್ಮ ಸಂಸ್ಥೆಯ ಪರವಾಗಿ ಕೃತಜ್ಞತೆಗಳು. ಅದೇ ರೀತಿಯಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ ನಮ್ಮ ಊರಿನ ಪ್ರಖ್ಯಾತ ವೈದ್ಯರುಗಳು ಡಾಕ್ಟರ್ ಉದಯಕುಮಾರ್ ಶೆಟ್ಟಿ, ಅಷ್ಟೇ ಅಲ್ಲ ರವಿನಾಥ್ ಶೆಟ್ಟಿ ಪ್ರಾಯಶಃ ಜನಪ್ರಿಯ ವೈದ್ಯರಾಗಿದ್ದಾರೆ. ಇವರು ಬಹುಶಃ ಅವರ ಅಮೂಲ್ಯ ಸಮಯವನ್ನು ಬದಿಗಿಟ್ಟುಕೊಂಡು ಇಲ್ಲಿ ಆಗಮಿಸಿದ್ದಾರೆ. ಇವರಿಗೆ ಈ ಸಂದರ್ಭದಲ್ಲಿ ವಂದನೆಗಳು. ಅದೇ ರೀತಿ ಹಳೆ ವಿದ್ಯಾರ್ಥಿಗಳು ಒಂದು ಸಂಸ್ಥೆಯ ಬೇರಿದ್ದ ಹಾಗೆ ಏನು ನಮ್ಮ ಈ ಒಂದು ಕುಂದು ಕೊರತೆಗಳು ಕುಂದು ಕೊರತೆಗಳಿವೆಯಾ ಅವೆಲ್ಲ ನಿವಾರಿಸುವಲ್ಲಿ ಸಹಕರಿಸ್ತಾ ಇದ್ದಾರೆ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಶ್ರೀ ಪ್ರೇಮಕುಮಾರ್, ಅದೇ ಕಾರ್ಯದರ್ಶಿಗಳಾದಂಥ ರಾಘವೇಂದ್ರ ರಾವ್ ಇವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮಿಂದ ಇಂದು ಬೀಳ್ಕೊಂಡು ಅಂದರೆ ನಿವೃತ್ತರಾಗುತ್ತಿರುವಂತಹ ಶ್ರೀ ಯುವರಾಜ್ ಮೂವತ್ತೆರಡು ವರ್ಷಗಳ ಕಾಲ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ತಾನು ಏನು ಈ ಒಂದು ಸೇವೆಯನ್ನು ಸಲ್ಲಿಸಿದ್ದೇನಾ ಒಂದು ರೀತಿಯಲ್ಲಿ ಅವರಿಗೆ ತೃಪ್ತಿ ಇದೆ. ಒಂದು ಮೂವತ್ತೆರಡು ವರ್ಷಗಳ ಅವಧಿ ನಾನು ಪೂರ್ಣತೆಯನ್ನು ಪಡೆದಿದ್ದೇನೆ ಎನ್ನುವಂಥ ಭಾವನೆ ಇದೆ. ಈ ಸಂದರ್ಭದಲ್ಲಿ ಅವರು ಏನು ನಾವಿಲ್ಲಿ ಸನ್ಮಾನಿಸಿದ್ದೇವೋ ಅದನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು. ಗುರುವಂದನಾ ಕಾರ್ಯಕ್ರಮದಲ್ಲಿ ಈ ನಮ್ಮ ಸಂಸ್ಥೆಯ ಎಸ್ ವಿ ಎಸ್ ವಿದ್ಯಾವರ್ಧಕ ಸಂಘದ ಅಧೀನ ಸಂಸ್ಥೆಗಳ ನಿವೃತ್ತ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯೋಪಾಧ್ಯಾಯರು ಆಗಮಿಸಿದ್ದಾರೆ. ಅವರನ್ನು ಈ ಸಂಸ್ಥೆಗೆ ಬರಮಾಡಿಕೊಳ್ಳುವಲ್ಲಿ ಅಧೀನ ಸಂಸ್ಥೆಗಳ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಶ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅಲ್ಲದೆ ಈ ನಮ್ಮ ಸಮಾರಂಭಕ್ಕೆ ನಮ್ಮ ಆಮಂತ್ರಣಕ್ಕೆ ಹೋಗೊಟ್ಟು ಅನೇಕ ಮಹನೀಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಮಾಜಿ ಅಧ್ಯಕ್ಷರಾದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಶ್ರೀಕರ್ ಸುವರ್ಣ, ಭಾರತ್ ಸೇವಾದಳ ಉಡುಪಿ ಜಿಲ್ಲೆ ಇದರ ಸಂಚಾಲಕರಾದ ಶ್ರೀ ಮಹಾ ಮಹಾಬಲ್ ಕುಂದರ್, ಉದ್ಯಮಿಗಳಾದಂಥ ಪುರುಷೋತ್ತಮ್ ಪೈ, ರೋಟರಿಯನ್ ಗಿರಿಧರ್ ಶೆಟ್ಟಿ, ರೋಟರಿ ಅಧ್ಯಕ್ಷರು ಅಪ್ಪು ಪೂಜಾರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದರ ಪದಾಧಿಕಾರಿಗಳ ಸರ್ವ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರಾದಂತಹ ಶ್ರೀಕರಂಚನ್, ಶ್ರೀಮತಿ ಪ್ರಭಾ ಶೆಟ್ಟಿ ಉಪಾಧ್ಯಕ್ಷೆ ಕಟಪಾಡಿ ಗ್ರಾಮ ಪಂಚಾಯತ್, ಜೆ ಸಿ ಮಿತ್ರರು, ರೋಟರಿ ಪದಾಧಿಕಾರಿಗಳು ಮತ್ತು ಸದಸ್ಯರು, ಪಂಚಾಯತ್ ಸದಸ್ಯರು, ಇವರೆಲ್ಲರ ಈ ಸಂದರ್ಭದಲ್ಲಿ ಇವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಕೋಟೆ ಪಂಚಾಯತ್ನ ಉಪಾಧ್ಯಕ್ಷರಾದಂಥ ಗಣೇಶ್ ಕುಮಾರ್ ಮಟ್ಟು ಇವರಿಗೂ ಸಹ ಧನ್ಯವಾದಗಳು. ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದವರು, ವರದಿಗಾರರು, ಹಾಗೆ ವೆಬ್ಸೈಟಲ್ಲಿ ದೇಶ ವಿದೇಶಗಳಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಅನುವು ಮಾಡಿಕೊಟ್ಟಂಥ ಆ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ಬೋದು. ಹಾಗೆ ಫೋಟೋ ನಮಗೆ ಸೌಲಭ್ಯ ಒದಗಿಸಿದವರು ಸುಭಾಷ್ ಬಲ್ಲಾಳ್, ಹಾಗೆ ಅಷ್ಟೇ ಅಲ್ಲ ಸೌಂಡ್ ಸಿಸ್ಟಮ್ ಒದಗಿಸಿದವರಾಗಿರ್ಬೋದು. ಅಲ್ಲದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಮಹನೀಯರಿಗೆ, ಗಣ್ಯರಿಗೆ, ಊರ ಪರವೂರಿನ ಮಹನೀಯರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಅಲ್ಲದೆ ಈ ಕಾರ್ಯಕ್ರಮ ಚೆನ್ನಾಗಿ ನಡ್ ನಡಿಬೇಕಾದರೆ ನಮಗೆ ಸಭಿಕರ ಅವಶ್ಯಕತೆ ಇದೆ. ನಮ್ಮ ಸಂಸ್ಥೆಯ ಹೈಸ್ಕೂಲು ಹಾಗೂ ಕಾಲೇಜು ವಿಭಾಗದ ವಿದ್ಯಾರ್ಥಿಗಳು ಒಂದು ರೀತಿಯಲ್ಲಿ ಇದುವರೆಗೂ ಶಾಂತ ಚಿತ್ತರಾಗಿದ್ದುಕೊಂಡು ಈ ಸಭೆಯನ್ನು ಚೆಂದಗಾಣಿಸಿದ್ದೀರಿ. ಇವರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದ ಸಮರ್ಪಿಸುತ್ತಾ ಈ ನನ್ನ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಸಭಾಧ್ಯಕ್ಷರಾದ ನಮ್ಮ ಸಂಚಾಲಕರಾದ ಮಹೇಶ್ ಶೆಣೈಯವರ ಅನುಮತಿಯನ್ನು ಯಾಚಿಸಿಕೊಂಡು ನಿವೃತ್ತ ದೈಹಿಕ ಶಿಕ್ಷಣ ಉಪನ್ಯಾಸಕರಾದ ಬಿ ಯುವರಾಜರವರ ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸಿಕೊಳ್ಳುತ್ತಿದ್ದೇವೆ. ಸಹಕರಿಸಿದ ಸರ್ವರಿಗೂ ಅನಂತ ಅನಂತ ವಂದನೆಗಳು. ನಮ್ಮೆಲ್ಲರ ಬಾಳ ಬದುಕಿನಲ್ಲಿ ಅಜ್ಞಾನದ ಕತ್ತಲನ್ನ ತೊಲಗಿಸಿ ಜ್ಞಾನದ ಬೆಳಕನ್ನ ನೀಡಿದಂತಹ ಎಸ್ ವಿ ಎಸ್ ವಿದ್ಯಾಸಂಸ್ಥೆಗಳಿಗಿದೋ ನಮೋ ನಮಃ ಎನ್ನುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಸರ್ವರಿಗೂ ಸನ್ಮಂಗಳವಾಗಲಿ.
And now.